ಇತ್ತೀಚೆಗೆ ಸ್ಟಾರ್ ಹೀರೋಯಿನ್ಗಳು ಮತ್ತು ಅವರ ಮಕ್ಕಳ ಬಾಲ್ಯದ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಿವೆ. ಈ ಮುದ್ದಾದ ಬಾಲಕಿ ಕೂಡ ಹೀರೋಯಿನ್ ಆಗಿದ್ದಾರೆ. ಆದರೆ ತಾಯಿಯಂತೆ ಇಂಡಸ್ಟ್ರಿಯಲ್ಲಿ ಮಿಂಚಲು ಸಾಧ್ಯವಾಗಲಿಲ್ಲ. ಯಾರು ಈ ಪುಟ್ಟ ಪುಟಾಣಿ? ಫೋಟೋದಲ್ಲಿರುವ ಈ ಚಿಕ್ಕ ಹುಡುಗಿ ಯಾರೆಂದು ಗೆಸ್ ಮಾಡಿದ್ರ? ಈ ಪುಟಾಣಿ ತಾಯಿ ದಕ್ಷಿಣ ಚಿತ್ರರಂಗದಲ್ಲಿ 100ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಟಾಪ್ ಹೀರೋಗಳ ಜೊತೆ ನಟಿಸಿದ ಸ್ಟಾರ್ ಹೀರೋಯಿನ್ ಆಗಿದ್ರು. ಹಲವು ಸೂಪರ್ ಹಿಟ್ ಸಿನಿಮಾಗಳನ್ನು ಕೂಡ ಮಾಡಿದ್ದಾರೆ. ಈ ಫೋಟೋದಲ್ಲಿರುವ ಪುಟ್ಟ ಹುಡುಗಿ ಈಗ ನಾಯಕಿಯಾಗಿ ಬದಲಾಗಿದ್ದಾರೆ. ತೆಲುಗು ಮತ್ತು ತಮಿಳು, ಕನ್ನಡ ಚಿತ್ರಗಳಲ್ಲಿ ನಾಯಕಿಯಾಗಿ ನಟಿಸಿದ್ದಾರೆ. ಆದರೆ ಈ ಸ್ಟಾರ್ ಕಿಡ್ಗೆ ಹೆಚ್ಚು ಸಿನಿಮಾಗಳು ಸಿಕ್ಕಿಲ್ಲ. ಒಂದೇ ಒಂದು ಸೂಪರ್ ಹಿಟ್ ಸಿನಿಮಾ ಕೂಡ ಆಗಿಲ್ಲ. ಈ ಫೋಟೋದಲ್ಲಿ ಮುದ್ದಾಗಿ ಕಾಣುತ್ತಿರುವ ಹುಡುಗಿ ಮಾಜಿ ಸ್ಟಾರ್ ಹೀರೋಯಿನ್ ರಾಧಾ ಅವರ ಮಗಳು ಕಾರ್ತಿಕಾ ನಾಯರ್. ನಟಿ ಕಾರ್ತಿಕಾ ಬೃಂದಾವನ ಸಿನಿಮಾದಲ್ಲಿ ದರ್ಶನ್ ಜೊತೆ ಅಭಿನಯಿಸಿದ್ರು. ಕನ್ನಡದಲ್ಲಿ ಕಾರ್ತಿಕಾ ನಟಿಸಿದ ಈ ಸಿನಿಮಾ ಹಿಟ್ ಆಗಿತ್ತು. ಬೇರೆ ಭಾಷೆಗಳಲ್ಲಿ ಈ ನಟಿ ಮಾಡಿದ ಯಾವುದೇ ಸಿನಿಮಾ ಹಿಟ್ ಆಗಲಿಲ್ಲ. ಇನ್ನು ನಟಿ ರಾಧಾಗೆ ಕಾರ್ತಿಕಾ ಹಿರಿಯ ಮಗಳಾಗಿದ್ದಾರೆ. ತೆಲುಗಿನ ದಮ್ಮು ಚಿತ್ರದಲ್ಲಿ ಎನ್ಟಿಆರ್ ಎದುರು ನಟಿಸಿದ್ದಾರೆ. ಆ ನಂತರ ಅಲ್ಲರಿ ನರೇಶ್ ಚಿತ್ರದಲ್ಲಿ ನಾಯಕನ ತಂಗಿಯಾಗಿ ಕಾಣಿಸಿಕೊಂಡ್ರು. ಜೀವ ಅಭಿನಯದ ತಮಿಳಿನ ಗೋ ಚಿತ್ರದಲ್ಲಿನ ಪಾತ್ರದ ಮೂಲಕ ಕಾರ್ತಿಕಾ ಚಿತ್ರ ರಸಿಕರ ಗಮನ ಸೆಳೆದ್ರು. ಆನಂತರ ಹೆಚ್ಚು ಚಿತ್ರಗಳಲ್ಲಿ ನಟಿಸಲಿಲ್ಲ. ಕಾರ್ತಿಕಾ ದಕ್ಷಿಣ ಭಾರತದ ಕೆಲವು ಭಾಷೆಯ ಚಿತ್ರಗಳಲ್ಲಿ ನಟಿಸಿದರು. ನಟಿಗೆ ಒಳ್ಳೆಯ ಯಶಸ್ಸು ಸಿಗಲಿಲ್ಲ. ಅದರಲ್ಲೂ ತಾಯಿ 100 ಚಿತ್ರಗಳಲ್ಲಿ ನಟಿಸಿದರೆ ಮಗಳು ನಾಯಕಿಯಾಗಲು 10 ಚಿತ್ರವನ್ನು ಕೂಡ ಪೂರ್ಣಗೊಳಿಸಿಲ್ಲ. ಸಿನಿಮಾದಲ್ಲಿ ನಟಿಸಿ ಫೇಲ್ ಆಗುವುದಕ್ಕಿಂತ ನಟಿಸದೇ ಇರುವುದು ಲೇಸು ಎಂದು ಕಾರ್ತಿಕಾ ನಿರ್ಧರಿಸಿದ್ದಾರೆ. ಬಳಿಕ ಕಾರ್ತಿಕಾ ಬ್ಯಾಚುಲರ್ ಲೈಫ್ಗೆ ಗುಡ್ ಬೈ ಹೇಳಿದರು. ಇತ್ತೀಚೆಗಷ್ಟೇ ಮದುವೆಯಾಗಿ ಸುಖ ಸಂಸಾರ ನಡೆಸುತ್ತಿದ್ದಾರೆ. ಕಾರ್ತಿಕಾ ಅವರ ಕೊನೆ ಚಿತ್ರ 2015ರಲ್ಲಿ ಪೊರಂಬೋಕು. ಅದರ ನಂತರ ಕಾರ್ತಿಕಾ ನವೆಂಬರ್ 19ರಂದು ತಿರುವನಂತಪುರಂನಲ್ಲಿ ರೋಹಿತ್ ಮೆನನ್ ಎಂಬಾತನನ್ನ ವಿವಾಹವಾಗಿದ್ದಾರೆ. ತಾಯಿಯಂತೆ ಮಕ್ಕಳು ಕೂಡ ಸಿನಿಮಾಗೆ ಬರೋದು ಹೊಸದೇನೂ ಅಲ್ಲ. ಹಾಗೆ ಎಲ್ಲರಿಗೂ ಒಂದೇ ಯಶಸ್ಸು ಕೂಡ ಸಿಗೋದಿಲ್ಲ. ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ನಟಿ ಕಾರ್ತಿಕಾ ಮದುವೆಯಾಗಿ ಲೈಫ್ ಸೆಟಲ್ ಮಾಡಿಕೊಂಡಿದ್ದಾರೆ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Siri TV.